9 ತಿಂಗಳ ಬಳಿಕ ಭೂಮಿಗೆ ಮರಳಿದ ದಿಟ್ಟೆ ಸುನೀತಾಗೆ ಭರ್ಜರಿ ಸ್ವಾಗತ. ಅಮೇರಿಕ, ಭಾರತದಲ್ಲಿ ಸಂಭ್ರಮ, ತವರು ರಾಜ್ಯ ಗುಜರಾತ್ನಲ್ಲೂ ಖುಷಿ. ಆರೋಗ್ಯ ಸುಧಾರಿಸಿದ ಮೇಲೆ ಶ್ವೇತಭವನಕ್ಕೆ ಬರ್ತಾರೆ ಎಂದ ಟ್ರಂಪ್. ಭೂಮಿಗೆ ಒಗ್ಗಿಕೊಳ್ಳೋಕೆ ಸುನೀತಾ ಬುಚ್ಗೆ 45 ದಿನಗಳ ಥೆರಪಿ. ಕಳೆದ 9 ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಸಿಲುಕೊಂಡಿದ್ದ ನಾಸಾ ಗಗನಯಾತ್ರಿಗಳಾದ Sunita Williams ಮತ್ತು Butch Wilmore ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. ಕಳೆದ ವರ್ಷ ಜೂನ್ನಲ್ಲಿ ಬಾಹ್ಯಾಕಾಶಕ್ಕೆ ಪಯಣಿಸಿದ್ದ ಇಬ್ಬರು ತಾಂತ್ರಿಕ ತೊಂದರೆಗಳ ಕಾರಣದಿಂದ ಅಲ್ಲೇ ಉಳಿಯುವಂತಾಗಿತ್ತು. 8 ದಿನಗಳಿಗೆ ಅಂತ ಹೊರಟಿದ್ದವರು 9 ತಿಂಗಳುಗಳವರೆಗೆ ಅಲ್ಲೇ ಕಳಿಬೇಕಾಗಿ ಬಂದಿತ್ತು. ಕಡೆಗೆ ಅವರನ್ನ ಕರೆತರೋಕೆ ಕಳಿಸಲಾಗಿದ್ದ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ನೌಕೆ ಗಗನಯಾತ್ರಿಗಳನ್ನ ಸುರಕ್ಷಿತವಾಗಿ ಭೂಮಿಗೆ ತಂದಿಳಿಸಿದೆ. ಬುಧವಾರ ಬೆಳಗಿನ ಜಾವ 3:37 ಹೊತ್ತಿಗೆ ಫ್ಲೋರಿಡಾ ಸಮುದ್ರದಲ್ಲಿ ಸುರಕ್ಷಿತವಾಗಿ ಇಳಿಸಲಾಯಿತು. ಮಾರ್ಚ್ 18ರಂದು ಭಾರತೀಯ ಕಾಲಮಾನ ಬೆಳಿಗ್ಗೆ 10:35ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಹ್ಯಾಚ್ ಅನ್ನ ಮುಚ್ಚಿ ಅನ್ಡಾಕ್ ಮಾಡುವ ಮೂಲಕ ಭೂಮಿ ಕಡೆಗೆ ಅದು ಪ್ರಯಾಣವನ್ನ ಶುರು ಮಾಡಿತು. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳೋಕೆ ವಿಶೇಷ ವಿಧಾನ ಅಳವಡಿಸಿಕೊಂಡಿತ್ತು. ಇದರಿಂದಾಗಿ ನೌಕೆ ಭೂಮಿಯ ವಾತಾವರಣವನ್ನ ಸುರಕ್ಷಿತವಾಗಿ ಪ್ರವೇಶಿಸಿ ಗೊತ್ತುಪಡಿಸಿದ ಸ್ಥಳದಲ್ಲಿ ಇಳಿಯೋಕೆ ಸಾಧ್ಯವಾಯಿತು ಅಂತ ವರದಿಗಳು ಹೇಳಿವೆ. Sunita Williams ಭೂಮಿಗೆ ಮರಳುತ್ತಾ ಇದ್ದಂತೆ ಹುಟ್ಟೂರಾದ ಗುಜರಾತ್ನ ಮೆಹಸಾನಾ ಜಿಲ್ಲೆಯ ಜುಲಾಸನ್ ಗ್ರಾಮದಲ್ಲಿ ಜನ ಸಂಭ್ರಮಿಸಿದ್ದಾರೆ. ನೃತ್ಯ ಮಾಡಿ ಪಟಾಕಿ ಸಿಡಿಸಿ ಜನರು ಸಂಭ್ರಮಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಾಹ್ಯಾಕಾಶದಿಂದ ಭೂಮಿಗೆ ಮರಳಿರುವ ಸುನೀತಾ ಮತ್ತು ಬುಚ್ ಅವರಿಗೆ ಸ್ವಾಗತ ಕೋರಿದ್ದಾರೆ. ಅವರಿಬ್ಬರೂ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಂಡು ಚೇತರಿಕೆಯಾದ ಬಳಿಕ ವೈಟ್ ಹೌಸ್ಗೆ ಭೇಟಿ ನೀಡಲಿದ್ದಾರೆ ಅಂತ ಟ್ರಂಪ್ ಹೇಳಿದ್ದಾರೆ. Sunita Williams ಅವರಿಗೆ ಭಾರತೀಯ ಬಾಹ್ಯಾಕಾಶ ವಿಜ್ಞಾನ ಸಂಸ್ಥೆ ಇಸ್ರೋ ಶುಭ ಕೋರಿದೆ. ನಿಮ್ಮ ಸಾಧನೆ ಎಲ್ಲರಿಗೂ ಸ್ಫೂರ್ತಿ, ಬಾಹ್ಯಾಕಾಶ ಪರಿಶೋಧನೆಯಲ್ಲಿನ ನಿಮ್ಮ ಪರಿಣಿತಿಯನ್ನ ಬಳಸಿಕೊಳ್ಳೋಕೆ ನಾವು ಬಯಸ್ತೀವಿ ಅಂತ ಅದು ಎಕ್ಸ್ನಲ್ಲಿ ಬರೆದಿದೆ. Sunita Williams ಈ ಹಿಂದಿನ ಅವಧಿಯೂ ಸೇರಿ ಒಟ್ಟು 606 ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಇದರೊಂದಿಗೆ ಬಾಹ್ಯಾಕಾಶದ ಇತಿಹಾಸದಲ್ಲಿ ಪ್ರಮುಖ ಸ್ಥಾನ ಗಳಿಸಿದ್ದಾರೆ. ಅವರ ವೃತ್ತಿ ಜೀವನದುದ್ದಕ್ಕೂ Sunita Williams 4 ಬಾಹ್ಯಾಕಾಶ ಹಾರಾಟಗಳನ್ನು ಪೂರ್ಣಗೊಳಿಸಿದ್ದಾರೆ. ಅಲ್ಲದೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕೆಲವು ಮಹತ್ವದ ಸಂಶೋಧನೆ ಕಾರ್ಯಾಚರಣೆಗಳಿಗೆ ಕೊಡುಗೆ ನೀಡಿದ್ದಾರೆ. ಬಾಹ್ಯಾಕಾಶದಲ್ಲಿ ದೀರ್ಘಕಾಲ ಕಳೆದು ಭೂಮಿಗೆ ಮರಳುವಾಗ ಗಗನಯಾತ್ರಿಗಳು ಹೇಗೆ ಕಷ್ಟಪಡ್ತಾರೆ ಅನ್ನೋದನ್ನ ರಾಷ್ಟ್ರೀಯ ವಾಯುಯಾನ ಮತ್ತು ಬಾಹ್ಯಾಕಾಶ ಆಡಳಿತ ಬುಧವಾರ ವಿವರಿಸಿದೆ. ಗಗನಯಾತ್ರಿಗಳ ದೇಹ ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ತಾ ಇದ್ದಂತೆ ತಲೆ ತಿರುಗುವಿಕೆಯಂತಹ ತೊಂದರೆಗಳು ಉಂಟಾಗಬಹುದು ಅಂತ ನಾಸಾ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಅವರು ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಅಂತ ಹೇಳಲಾಗತ್ತೆ. ಅವರ ದೇಹ ಬಾಹ್ಯಾಕಾಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ಸ್ನಾಯುಗಳಿಗೆ ತೀರಾ ಶ್ರಮ ಆಗೋದಿಲ್ಲ. ಹಾಗೆ ಅವರ ಹೃದಯದ ಶ್ರಮ ಕೂಡ ಬಾಹ್ಯಾಕಾಶದಲ್ಲಿ ಕಡಿಮೆಯಾಗತ್ತೆ. ನಾಳೀಯ ಮತ್ತು ಹೃದಯ ರಕ್ತನಾಳದ ಮರುಸಂಪರ್ಕ ಆಗ್ಬೇಕಿರತ್ತೆ. ವಾಕರಿಕೆ ಮಾತ್ರವಲ್ಲದೆ ನಡಿಗೆಯಲ್ಲೂ ಭೂಮಿಗೆ ಮರಳಿದ ಗಗನಯಾತ್ರಿಗಳು ಸಮಸ್ಯೆ ಎದುರಿಸ್ತಾರೆ ಅಂತ ವರದಿಗಳು ಹೇಳುತ್ತೆ. ಕಿವಿಯ ಒಳಭಾಗದಲ್ಲಿರುವ ವೆಸ್ಟಿಬುಲರ್ ಅನ್ನುವ ಅಂಗ ಭೂಮಿಯ ಮೇಲೆ ನಡೆಯುವಾಗ ಗುರುತ್ವಾಕರ್ಷಣೆಯ ಬಗ್ಗೆ ಮಾಹಿತಿಯನ್ನ ಮೆದುಳಿಗೆ ಕಳಿಸುವ ಮೂಲಕ ದೇಹದ ಸಮತೋಲನಕ್ಕೆ ಸಹಾಯ ಮಾಡುತ್ತೆ ಅಂತ ಪರಿಣಿತರು ಹೇಳ್ತಾರೆ. ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇಲ್ಲದ ಕಾರಣದಿಂದಾಗಿ ದೇಹದಲ್ಲಿನ ರಕ್ತ ಮತ್ತಿತರ ದ್ರವಗಳು ದೇಹದ ಮೇಲ್ಭಾಗದಲ್ಲಿ ಸಂಗ್ರಹ ಆಗತ್ತೆ. ಹೀಗಾಗಿ ದೇಹದ ಕೆಳಭಾಗ ಉಬ್ಬಿಕೊಂಡಂತೆ ಕಾಣುತ್ತೆ. ಭೂಮಿ ಮೇಲೆ ಬಂದಾಗ ಗುರುತ್ವಾಕರ್ಷಣೆಯಿಂದಾಗಿ ಅವೆಲ್ಲವೂ ದೇಹದ ಕೆಳಭಾಗಕ್ಕೆ ಹರಿಯತೊಡಗತ್ತೆ. ಅವು ಸಹಜ ಸ್ಥಿತಿಗೆ ಮರಳಬೇಕಿರೋದ್ರಿಂದ ಗಗನಯಾತ್ರಿಗಳು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋಕೆ ಹಲವು ವಾರಗಳೇ ಹಿಡಿಯುತ್ತೆ ಅಂತ ಹೇಳಲಾಗಿದೆ. ಅದಕ್ಕಾಗಿ ಸುನೀತಾ ಹಾಗೂ ಬುಚ್ ಅವರಿಗೆ 45 ದಿನಗಳ ಕಾಲ ರಿಹ್ಯಾಬಿಲಿಟೇಷನ್ ಥೆರಪಿ ನೀಡಲಾಗುತ್ತೆ. ಇದರಲ್ಲಿ ಅವರ ದೈಹಿಕ ಆರೋಗ್ಯವನ್ನ ಭೂಮಿಯ ವಾತಾವರಣಕ್ಕೆ ಒಗ್ಗುವಂತೆ ಬದಲಾಯಿಸೋಕೆ ಬೇಕಾದ ಚಿಕಿತ್ಸೆ ನೀಡಲಾಗುತ್ತೆ. ಈ 45 ದಿನಗಳಲ್ಲಿ ಸ್ಟ್ರೆಂತ್ ಟ್ರೈನಿಂಗ್, ಹೃದಯದ ಆರೋಗ್ಯ ಚೇತರಿಸೋಕೆ ಬೇಕಾದ ಚಿಕಿತ್ಸೆ, ದೇಹದ ಎಲುಬು ಮತ್ತೆ ಆರೋಗ್ಯಪೂರ್ಣವಾಗೋಕೆ ಅಗತ್ಯ ಚಿಕಿತ್ಸೆ ಹಾಗೂ ಬ್ಯಾಲೆನ್ಸ್ ಟ್ರೈನಿಂಗ್ ಇರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.